ಯಾರು ಏನೇ ತಿಪ್ಪರ್ಲಾಗ ಹಾಕಿದ್ರು ನಮ್ಮದೇ ಸರ್ಕಾರ ಇರುತ್ತೆ, 5 ವರ್ಷ ಸಿಎಂ ಸಿದ್ದರಾಮಯ್ಯನೇ ಆಗಿರ್ತಾರೆ ಅಂತ ಜಮೀರ್ ಅವರು ಹೇಳಿದ್ರು.
ಜಮೀರು ಫಸ್ಟು ಅವನು ಯಾರ ಕಡೆ ಇರ್ತಾನೆ ಅಂತ ಫಸ್ಟ್ ಅವ್ರಿಗೆ ಗೊತ್ತಿಲ್ಲ. ಈಗ DK Shivakumar ನಾನೇ ಅಂತ ಹೇಳ್ತಾವ್ರಲ್ಲ, ಈ ಚನ್ನಪಟ್ಟಣ ಚುನಾವಣೆಯಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಎಲ್ಲ ಅನೌನ್ಸ್ ಮಾಡ್ತಾವ್ರಲ್ಲ ಚನ್ನಪಟ್ಟಣದಲ್ಲಿ. ಮತ್ತೆ ಕಾಂಗ್ರೆಸ್ ಪಾರ್ಟಿ ಇರ್ತೈತೆ ಅನ್ನೋದು ಯಾವ ಗ್ಯಾರಂಟಿ? ಹೋದ್ ಸರಿನೂ ಹಂಗೆ ಹೇಳಿದ್ರಲ್ಲ, JDS Congress ಸರ್ಕಾರ ಇದ್ದಾಗ 5 ವರ್ಷ ಅಳ್ಳಾಡ್ಸಕ್ಕಾಗಲ್ಲ ಅಂದ್ರು. ಕಾಂಗ್ರೆಸ್ ಇಂದಾನೆ 14 ಜನ ಬಂದರು. ಅವಾಗೇನು ಕಡಲೆಕಾಯಿ ತಿಂತಾ ಇದಾರೆ ಇವರು? ಕಾಂಗ್ರೆಸ್ MLAಗಳಿಗೆ ಕಳೆದ 17-18 ತಿಂಗಳಲ್ಲಿ ಒಂದು ನಯಾ ಪೈಸೆ ಅಭಿವೃದ್ಧಿ ಕೊಟ್ಟಿಲ್ಲ. ಅವರೇ ಯೋಚನೆ ಮಾಡ್ತಾವ್ರೆ, ಈ ಸಿದ್ದರಾಮಯ್ಯನ ಜೊತೆ ಇದ್ರೆ ನಾವು ಕೊನೆಗೆ ನಾವು ಕಡಲೆಕಾಯಿ ತಿನ್ಬೇಕಾಗ್ತೈತೆ, ಅದು ಸಿಗಲ್ಲ, ಕಡಲೆಕಾಯಿ ಸಿಗಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ಅದರಿಂದ ಈ ಸರ್ಕಾರ ದಿನನಿತ್ಯ ಇರಲ್ಲ ಇರಲ್ಲ ಒಂದ್ ಸರ್ಕಾರ ಗೆದ್ದ ಮೇಲೆ ಕೊನೆ ಮೂಮೆಂಟ್ ಅಲ್ಲಿ ಬರ್ಬೇಕು, ಒಂದ್ ತಿಂಗಳು ಇದ್ದಂಗೆ ಇದೆಲ್ಲ ಬರ್ಬೇಕು, ಸರ್ಕಾರ ಬಿದ್ದೋತೈತೆ ಇರ್ತೈತೆ ಅಂತ. ಇನ್ನ ಬಂದು ಈಗ ಬಂದಿದೆ ಆಗ್ಲೇ ದಿನ ಇದ್ರೆ ಮುಖ್ಯಮಂತ್ರಿ ಚೇರಿಗೆ ಟವಲ್ಗಳು ಮತ್ತೆ ಕರಪ್ಷನ್ನು, ಈ ಸರ್ಕಾರ ಬಿದ್ದೋಗ್ತೈತೆ ಅಂತ ದಿನಾ ಭವಿಷ್ಯವಾಣಿಗಳು ನುಡಿತಾನೆ ಇದ್ದಾರೆ. ಮಠಾಧೀಶಗಳು ನುಡಿತಾ ಇದ್ದಾರೆ, ಜ್ಯೋತಿಷಿಗಳು ನುಡಿತಾ ಇದ್ದಾರೆ, ರಾಜಕಾರಣಿಗಳು ನುಡಿತಾ ಇದ್ದಾರೆ. ಇಷ್ಟ್ರ ಮಧ್ಯೆನೂ ಸಿದ್ದರಾಮಯ್ಯ ನಾನೇ ಇರ್ತೀನಿ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ಬೇಕಪ್ಪ? ಇದುವರೆಗೂ ಸಿದ್ದರಾಮಯ್ಯನವರು 1,000 ಸರಿ ಹೇಳ್ತಾರೆ ನಾನೇ ಇದ್ದೀನಿ ನಾನೇ. ಯಾವ ಮುಖ್ಯಮಂತ್ರಿನೂ ಹಿಂಗೆ ಹೇಳಿಲ್ಲ. SM Krishna ಇದ್ರು, ಎಂದಾದ್ರೂ ಒಂದಿನ ಹೇಳಿದಾರ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಇರ್ತೀನಿ? ಹಂಗೆ ಹೇಳಿಲ್ಲ. ಗಟ್ಟಿ ಇದ್ರೆ ಯಾರು ಹೇಳಲ್ಲ, ಜೊಳ್ಳಿದ್ರೇನೆ ದಿನ ಹೇಳ್ಕೊಬೇಕು, ಜೊಳ್ಳಿದ್ರೆ ದಿನ ಹೇಳ್ಕೊಬೇಕು, ನಾನು ಇರ್ತೀನಿ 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 ಅಂತ. ಗಟ್ಟಿ ಇದ್ರೆ ಯಾರು ಕೇಳೋದೇ ಇಲ್ಲ, ಮಾಧ್ಯಮದವರು ಕೇಳಲ್ಲ, ವಿರೋಧ ಪಕ್ಷದವರು ಕೇಳಲ್ಲ. ಜೊಳ್ಳಿರೋದಕ್ಕೋಸ್ಕರ ಎಲ್ಲರೂ ಕೇಳ್ತಾರೆ. ಸಿದ್ದರಾಮಯ್ಯನವರ ಒಂದು ಸರ್ಕಾರದ ಆಯುಷು ಮುಗಿದೋಗ್ತಾ ಇದೆ, ಎಕ್ಸ್ಪೈರಿ ಆಗೋಟೈತೆ. ಎಷ್ಟು ದಿನ ಇರ್ತೈತೋ ಅಷ್ಟು ದಿನ ಸಿದ್ದರಾಮಯ್ಯನವರು ಚಂದಾಗಿ ಕಾಸು ಮಾಡ್ಕೊಂಡು ಹೋಗ್ಬೋದು.
ಕಳೆದ ಸಾರಿ ಶಾಸಕರು ಏನ್ ಬಿಟ್ಟು ಬಂದ್ರಲ್ಲ, ಆ ತರ ಈ ಸಾರಿ ಬಿಟ್ಟು ಬರೋ ಸಾಧ್ಯತೆಗಳಿದೆಯಾ ನಿಮ್ ಜೊತೆ?
ಅದು ಅವರು ಪಾರ್ಟಿಯವರು ಯೋಚನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿಯ MLAಗಳು ಯೋಚನೆ ಮಾಡ್ತಾರೆ, ಇಲ್ಲಿದ್ರೆ ನಮ್ದು ನೆಕ್ಸ್ಟ್ ಎಲೆಕ್ಷನ್ ನಾವು ನಿಂತ್ರೆ ಡಿಪಾಸಿಟ್ ಬರಲ್ಲ ಅಂತ ಹೇಳಿದ್ದಾರೆ. ಒಬ್ಬ ದಾವಣಗೆರೆ ಹೇಳಿದಾರಲ್ಲ, ನಾ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ, ಫಂಡ್ ಕೊಟ್ಟಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ. ಇನ್ನೊಬ್ಬ ರಾಯರೆಡ್ಡಿ ಈ ಫ್ರೀಗಳನ್ನು ಕೊಟ್ಕೊಂಡಿದ್ರೆ ನಾವು ಚೊಂಬೆ ಎತ್ಕೊಂಡು ಹೋಗ್ಬೇಕು ಅಂತ ರಾಯರೆಡ್ಡಿ ಹೇಳಿದ್ದಾರೆ. ಗುಲ್ಬರ್ಗಾದಲ್ಲಿ ಒಬ್ಬ ಕಾಂಗ್ರೆಸ್ ಶಾಸಕ ಇದ್ದಾರೆ, ನಾವು ಇದುವರೆಗೂ 16 ತಿಂಗಳಾಗಿದೆ, ನಾನು ಒಂದೇ ಒಂದು ಅಭಿವೃದ್ಧಿ ಕಲ್ಲಾಕಿಲ್ಲ, ನನ್ನ ಜನ ನನ್ನ ತಲೆ ಮೇಲೆ ಕಲ್ಲಾಕ್ಬಿಡ್ತಾರೆ ಅಂತ ಹೇಳಿದ್ದಾರೆ. ಇದೆಲ್ಲ ಕಾಂಗ್ರೆಸ್ ಅವರ ನುಡಿಮುತ್ತುಗಳು. ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ಬಂದ 16 ತಿಂಗಳಲ್ಲಿ 16 ಭ್ರಷ್ಟಾಚಾರದ ಅವತಾರಗಳನ್ನ ತಾಳ್ತಾ ಇದೆ. 16 ತಿಂಗಳಲ್ಲಿ 16 ಭ್ರಷ್ಟಾಚಾರ ಅವತಾರಗಳನ್ನ ತಾಳ್ತಾ ಇದೆ. ಇನ್ನು ಮುಂದೆ ಮುಂದೆ ಏನೇನು ಅವತಾರಗಳು ಬರ್ತತೋ ಗೊತ್ತಿಲ್ಲ. ಒಟ್ನಲ್ಲಿ ತಿಂಗಳಿಗೊಂದು ಸ್ಕ್ಯಾಂಡಲ್ ಅಂತೂ ಈ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ. ಸಿದ್ದರಾಮಯ್ಯನವ್ರಿಗೆ ಹಿಡಿತಾ ಇಲ್ಲ. ಇಲ್ಲಿ DK ಆಡಿದ್ದೇ ಆಟ, ಹೇಳೋರು ಕೇಳೋರು ಯಾರು ಈ ಸರ್ಕಾರಕ್ಕಿಲ್ಲ. ದುಡ್ಡಿಲ್ಲಲ್ಲ, ಯಾರು ಸಿದ್ದರಾಮಯ್ಯನ ಮನೆ ಬಾಗಿಲಿಗೆ ಒಬ್ಬ MLAನೂ ಹೋಗ್ತಾ ಇಲ್ಲ. ಯಾಕೆಂದ್ರೆ ದುಡ್ಡಿಲ್ಲ ಅವ್ರ ಹತ್ರ.
MLAಗಳೇ ಹೋಗ್ತಾ ಇಲ್ಲ, ಸಿದ್ದರಾಮಯ್ಯ ನೋಡಕ್ಕೂ ಹೋಗ್ತಾ ಇಲ್ಲ, ಆ ಪರಿಸ್ಥಿತಿ ಇದೆ. ಅದರಿಂದ ಈ ರಾಜ್ಯದಲ್ಲಿ ಒಂದು ರೀತಿ ಇರುವಂಥ ಸರ್ಕಾರ ಒಂದು ICUನಲ್ಲಿರುವಂಥ ಸರ್ಕಾರ. ಯಾವಾಗ ಈ ವೆಂಟಿಲೇಟರ್ ತೆಗಿತೈತೋ ಅವಾಗ ಸತ್ತೋಗ್ಬಿಡ್ತೈತಿ.